ಇದು ಆರನೇ ಅಧ್ಯಾಯ, ಶಂಕರಾಚಾರ್ಯರ ಬಗ್ಗೆ ಹೇಳ್ತಾ ಇರೋದು. ಇದೇ ರೀತಿ ಶ್ರೀ ಶಂಕರಾಚಾರ್ಯರ ತಂದೆ ತಾಯಿಯರು ಗರ್ಭಧರಿಸುವ ಮುನ್ನ ಸುಮಾರು ಹನ್ನೆರಡು ವರ್ಷ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಕಠೋರ ತಪಸ್ಸು, ಜಪ ತಪ ಸಾಧನೆಗಳನ್ನು ಮಾಡಿ ಬ್ರಹ್ಮಚರ್ಯ ಪಾಲಿಸಿ ಭಗವಂತನ ಅನುಗ್ರಹವಾದ ನಂತರವಷ್ಟೇ ಗರ್ಭಧರಿಸಿದ್ದರು. ಅದಕ್ಕಾಗಿಯೇ ಅವರು ಜಗತ್ತು ಕಂಡ ಸರ್ವಶ್ರೇಷ್ಠ ಸಂ ಸಂತಾನವನ್ನು ಪಡೆದಿದ್ದರು. ಶೇಕಡ ತೊಂಬತ್ತೊಂಬತ್ತು ಜನ ಮಕ್ಕಳನ್ನು ಪಡೆಯುವುದು ಕೇವಲ ವಂಶಾಭಿವೃದ್ಧಿಗೋಸ್ಕರ. ಆದರೆ ಶ್ರೇಷ್ಠ ಮನಸ್ಸು ಇರುವ ಎಲ್ಲೋ ಕೆಲವರು ಮಾತ್ರ ಗರ್ಭಧರಿಸುವ ಮುಂಚೆಯಿಂದ ಎಚ್ಚರ ವಹಿಸಿ ಗರ್ಭದಾನ ಸಂಸ್ಕಾರ, ಗರ್ಭ ಸಂಸ್ಕಾರ ಎಲ್ಲವನ್ನೂ ಸರಿಯಾಗಿ ನೀಡಿ ಜಗತ್ತು ಕಂಡ ಸರ್ವಶ್ರೇಷ್ಠ ಮಕ್ಕಳನ್ನು ಪಡೆದು ಧನ್ಯರಾಗುತ್ತಾರೆ. ಅಷ್ಟೇ ಅಲ್ಲದೆ ನಮ್ಮೆಲ್ಲರ ನೆಚ್ಚಿನ ಸಮಾಜ ಸುಧಾರಕರಾದ ಶ್ರೀ ಬಸವೇಶ್ವರರ ತಾಯಿ ಮಾದಲಾಂಬಿಕೆಯೂ ಸಹ ಸುಮಾರು ಆರು ವರ್ಷಗಳ ನಂತರ ಗರ್ಭಧರಿಸಿದ್ದು, ಪ್ರತಿದಿನ ದೇವರ ಧ್ಯಾನ, ತಪಸ್ಸು, ಪ್ರಾರ್ಥನೆ, ಭಜನೆಗಳನ್ನು ಹಾಡುವುದರ ಜೊತೆಗೆ ಮಗುವಿಗೆ ಅತ್ಯುನ್ನತ ಗರ್ಭ ಸಂಸ್ಕಾರಗಳನ್ನು ನೀಡಿದ್ದರು ಎಂದು ಬಸವಣ್ಣನವರ ಜೀವನ ಚರಿತ್ರೆಯಲ್ಲಿ ಉಲ್ಲೇಖಿಸಲಾಗಿದೆ. ತಮ್ಮ ಮನೆಯ ಗ ದೇವರಾದ ನಂದಿಕೇಶ್ವರನಲ್ಲಿ ಗರ್ಭಿಣಿಯಾದ ಮಾದಲಾಂಬಿಕೆ ಅನುದಿನ ಪೂಜೆ ಪುನಸ್ಕಾರ ಮಾಡಿ ಜಪ ತಪ ದಾನಗಳನ್ನು ಧ್ಯಾನಗಳನ್ನು ಆಚರಿಸಿ ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದರು ಮತ್ತು ಮನೆಗೆ ಬಂದ ಅತಿಥಿಗಳ ಸತ್ಕಾರ ಸತ್ಕಾರ್ಯ ಅನ್ನದಾನ ನಡೆದಿತ್ತು. ಮನೆಗೆ ಬಂದ ಅತಿಥಿಗಳ ಆಶೀರ್ವಾದವು ಗರ್ಭದಲ್ಲಿರುವ ಮಗುವಿನ ಮೇಲೆ ಪ್ರಭಾವ ಬೀರಿತ್ತು. ದೊಡ್ಡವರಾದ ನಂತರ ಅವರ ಸ ಸದ್ ಸದ್ಗೃಹಸ್ಥರಾಗಿದ್ದಷ್ಟೇ ಅಲ್ಲದೆ ಸಾಮಾಜಿಕ ಆಧ್ಯಾತ್ಮಿಕ ಸುಧಾರಣೆಯಲ್ಲಿ ಅಪರೂಪದ ಕೊಡುಗೆ ನೀಡಿ ಜಗಜ್ಯೋತಿ ಬಸವೇಶ್ವರರು ಎಂದೇ ಖ್ಯಾತರಾಗಿದ್ದಾರೆ. ಇದೇ ರೀತಿ ಕೇವಲ ಕೆಲವು ಶ್ರೇಷ್ಠ ತಾಯಿಯರು ಮಾತ್ರ ತಮ್ಮ ಮಕ್ಕಳಿಗೆ ಶ್ರೇಷ್ಠ ಗರ್ಭ ಸಂಸ್ಕಾರ ನೀಡಿ ಮಕ್ಕಳ ಜೀವನವನ್ನು ಉಜ್ವಲಗೊಳಿಸುವುದಷ್ಟೇ ಅಲ್ಲದೆ ಸಾಮಾಜಿಕ ಸಾಮಾಜಿಕ ಜೀವನದಲ್ಲೂ ಅವರ ಸುವಿಮಲ ಕಾಂತಿ ಪ್ರಜ್ವಲಿಸುವಂತೆ ಮಾಡುತ್ತಿದ್ದಾರೆ. ಇದಕ್ಕೆಲ್ಲ ಶ್ರೇಷ್ಠ ತಾಯಿಯರು ನೀಡು ನೀಡುವಂತಹ ಶ್ರೇಷ್ಠ ಗರ್ಭ ಸಂಸ್ಕಾರಗಳು ಎಂಬುದು ನಮಗೆ ಸುಸ್ ಸುಸ್ಪಷ್ಟವಾಗಿ ಮನವರಿಕೆಯಾಗುತ್ತದೆ. ಆಧುನಿಕ ಸಮಯದಲ್ಲಿ ನಿಮಗೆ ಅಷ್ಟು ಹೆಚ್ಚು ಕಠೋರ ಕಠೋರ ತಪಸ್ಸು, ಧ್ಯಾನ, ಜಪತಪಾದಿಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಸ್ವಲ್ಪವಾದರೂ ಮಾಡಿ. Something is better than nothing ಎಂಬಂತೆ ಜೀವನ ಪೂರ್ತಿ ಜೊತೆಯಾಗಿರುವ ಮಗುವಿಗಾಗಿ ಈಗ ಸ್ವಲ್ಪವಾದರೂ ಸಮಯ ನೀಡಿ ಪ್ರಾರ್ಥನೆ ಮಾಡಿ ಸರಿಯಾದ ಗರ್ಭ ಸಂಸ್ಕಾರ ನೀಡಿ. ಅದರಿಂದ ಮಗು ಸ್ವಲ್ಪವಾದರೂ ಸನ್ಮಾರ್ಗದಲ್ಲಿ ನಡೆದು ಒಳ್ಳೆಯ ಜೀವನವನ್ನು ಬದುಕುತ್ತದೆ. ಇಲ್ಲದಿದ್ದರೆ ಪ್ರಾಣಿಗಳಂತೆ ನಿಷ್ಪ್ರಯೋಜಕ ಜೀವನ ನಡೆಸುತ್ತದೆ. ಅದಕ್ಕೆ ನಮ್ಮ ಶಾಸ್ತ್ರಗಳಲ್ಲಿ ಸಂಸ್ಕಾರ ವೀಣ ವಿಹೀನ ಪಶುಭಿ ಸಮಾನ. ಸರಿಯಾದ ಸಂಸ್ಕಾರ ಪಡೆಯದೇ ಬದುಕುವವರ ಜೀವನ ಪಶುವಿಗೆ ಸಮ ಎಂದು ಸಾರಿದ್ದಾರೆ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅನೇಕ ಭಾರತೀಯ ನಾರಿಯರು ತಮ್ಮ ಮಕ್ಕಳು ಮಹಾತ್ಮರಾಗಲು, ಮಹನೀಯರಾಗಲು ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಶ್ರೇಷ್ಠ ತಾಯಿಯರು ಶ್ರೇಷ್ಠ ಮಕ್ಕಳನ್ನು ಪಡೆದಿದ್ದು ಹೇಗೆ ಎಂದು ವಿಮರ್ಶಿಸಲಾಗಿದೆ. ರಾಘವೇಂದ್ರ ಸ್ವಾಮಿಗಳು ನಿಜವಾಗಿಯೂ ಭಾರತದ ಪರಂಪರೆಯಲ್ಲಿ ಮನುಷ್ಯನ ಉನ್ನತಿಗೆ ನಾವು ನಾವು ನಡೆದು ಹೋಗಬೇಕಾದ ಸರಿಯಾದ ಪಥದಲ್ಲಿ ಸಾಗಿ ನಮಗೆಲ್ಲ ಆದರ್ಶಪ್ರಾಯರಾಗಿದ್ದಾರೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಆಶ್ರಮಗಳ ಮೂಲಕ ನಡೆದು ಹೋಗುವ ಮೂಲಕ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಅನೇಕರಿಗೂ ಅನೇಕರಿಗೆ ಇಂದಿಗೂ ತಮ್ಮ ಅಮೋಘವಾದ ಆಧ್ಯಾತ್ಮ ಶಕ್ತಿಯ ಮೂಲಕ ಆಶೀರ್ವದಿಸುತ್ತಿದ್ದಾರೆ. ಅವರು ತಮ್ಮ ಬಾಲ್ಯದಲ್ಲಿ ತಮ್ಮ ಮಿತ್ರರೊಂದಿಗೆ ಆಟವಾಡುತ್ತಾ, ಗುರುಕುಲದಲ್ಲಿ ಅಧ್ಯಯನ ಮಾಡುತ್ತಾ, ತಮ್ಮ ಬ್ರಹ್ಮಚರ್ಯ ಆಶ್ರಮವನ್ನು ಮುಗಿಸಿ ನಂತರ ಗೃಹಸ್ಥ ಆಶ್ರಮಕ್ಕೆ ಪ್ರವೇಶಿಸಿ ಮದುವೆ, ಮಕ್ಕಳು, ಸಂಸಾರ ಜೀವನವನ್ನು ಪರಮಾತ್ಮನ ಪ್ರಸಾದ ಎಂಬಂತೆ ಸಂತೋಷದಿಂದ ಸ್ವೀಕರಿಸಿ ಮುಂದೆ ನಡೆದು ಲೋಕ ಕಲ್ಯಾಣಕ್ಕಾಗಿ ಸನ್ಯಾಸ ಆಶ್ರಮವನ್ನು ಸ್ವೀಕರಿಸಿ ಜ್ಞಾನ ಭಕ್ತಿಗಳ ಸುಧೆಯನ್ನು ಜನಮಾನಸದಲ್ಲಿ ಹರಡಿ ಭಕ್ತರ ಹೃದಯಾಂತರಾಳದಿಂದ ದೈವ ಪ್ರೇಮದ ಪರಿಮಳ ಪಸರಿಸುವಂತೆ ಮಾಡಿದ್ದಾರೆ. ಇವರ ಜೀವನವನ್ನು ತಿಳಿಯಲು ಮೊದಲು ಮಾಡಿದಾಗ ಮೊದಲು ಮಾಡಿದಾಗ ಅರ್ಥವಾಗಿದ್ದೇನೆಂದರೆ, ತಂದೆ ತಿಮ್ಮಣ್ಣ ಭಟ್ಟರು ಮತ್ತು ತಾಯಿ ಗೋಪಮ್ಮ ಇಬ್ಬರು ಗರ್ಭಧರಿಸುವ ಮುನ್ನ ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಸೇವೆಯನ್ನು ಮನಸಾರೆ ಮಾಡಿ ಒಂದು ಶ್ರೇಷ್ಠ ಮಗುವಿನ ಜನನಕ್ಕಾಗಿ ಹೃದಯಾಂತರಾಳದಿಂದ ಪ್ರಾರ್ಥಿಸಿದ್ದಾರೆ. ತಾಯಿ ಗೋಪಮ್ಮ ಗರ್ಭಧರಿಸಿದ ನಂತರ ವಿಷ್ಣು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುತ್ತಿದ್ದರು ಹಾಗೂ ತುಳಸಿ ಮಾತೆಗೆ ಪ್ರತಿದಿನ ಪ್ರದಕ್ಷಿಣೆ ಹಾಕುತ್ತಿದ್ದರು ಎಂಬುದು ಹಿರಿಯರಿಂದ ತಿಳಿಯಿತು. ಅಷ್ಟೇ ಅಲ್ಲದೆ ಮನೆಯಲ್ಲಿ ಅತಿಥಿ ಸತ್ಕಾರ್ಯ ಶ್ರಾದ್ದ ಭಕ್ತಿಗಳಿಂದ ಶ್ರದ್ಧಾ ಭಕ್ತಿಗಳಿಂದ ನಡೆಯುತ್ತಿತ್ತು. ಜೊತೆ ಜೊತೆಗೆ ಆಗಾಗ ವೇದ ಮಂತ್ರಗಳ ಪಾರಾಯಣ, ದೇವರ ನಾಮ ಸಂಕೀರ್ತನೆ, ಭಜನೆ, ವಾಯುಸ್ತುತಿ ಎಲ್ಲ ನಡೆಯುತ್ತಿತ್ತು. ಇಂತಹ ದಿವ್ಯವಾದ ಪರಿಸರ ಗರ್ಭದಲ್ಲಿ ಗರ್ಭದಲ್ಲಿದ್ದ ಮಗುವಿನ ಮೇಲೆ ಪ್ರಭಾವ ಬೀರಿದ ಕಾರಣ ಮಗುವು ಒಂದು ಮಹಾ ಆಧ್ಯಾತ್ಮ ಶಕ್ತಿಯಾಗಿ ಹೊರಹೊಮ್ಮಿತು. ಮಗುವಿನ ಮೇಲಿನ ತಾಯಿ ತಾಯಿಯ ಪ್ರೀತಿ ಮಾತಿನಲ್ಲಿ ಬಣ್ಣಿಸಲು ಸಾಧ್ಯವಿಲ್ಲ. ನಮ್ಮ ದೇಶದಲ್ಲಿ ಎಲ್ಲೋ ಕೆಲವು ತಾಯಂದಿರು ಮಾತ್ರ ತಮ್ಮ ಮಕ್ಕಳ ಭವಿಷ್ಯದ ಹಿತಕ್ಕಾಗಿ ಒಳ್ಳೆಯ ಗರ್ಭ ಸಂಸ್ಕಾರವನ್ನು ನೀಡುತ್ತಿದ್ದಾರೆ, ಶ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದಾರೆ. ಗರ್ಭಾವಸ್ಥೆಯಲ್ಲಿ ಅನೇಕ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಶ್ರೇಷ್ಠ ಮಗುವಿನ ಶ್ರೇಷ್ಠ ತಾಯಿ ಆಗುತ್ತಿದ್ದಾರೆ. ಆದರೆ ಅವರ ಸಂಖ್ಯೆ ತುಂಬ ಕಡಿಮೆ.
ಛತ್ರಪತಿ ಶಿವಾಜಿ ಮಹಾರಾಜರು ತಂದೆ ಶಹಜ ಶಹಾಜಿಯವರು ಮರಾಠಿ ರಾಜರ ಆಳ್ವಿಕೆಯ ಸಮಯದಲ್ಲಿ ರಾಜದರ್ಬಾರಿನ ಪ್ರಮುಖರಾಗಿದ್ದರು ಮತ್ತು ತಾಯಿ ಜೀಜಾಬಾಯಿ ಓರ್ವ ಆದರ್ಶ ಬುದ್ಧಿವಂತ ಮಹಿಳೆಯಾಗಿದ್ದರು. ಮೊಘಲರ ಅಟ್ಟಹಾಸ ಮೆರೆಯುತ್ತಿದ್ದ ಕಾಲವದು. ದೇಶವಿಡೀ ಅವರದ್ದೇ ಸಾಮ್ರಾಜ್ಯ ಸ್ಥಾಪನೆಗೆ ಹಾತೊರೆಯುತ್ತಿದ್ದರು. ಅವರ ದುರಾಡಳಿತ ಮತ್ತು ಅಕ್ರಮ ಅನೀತಿಗಳ ಜನರನ್ನು ದುಃಖದ ಮಡುವಿನಲ್ಲಿ ಮುಳುಗಿಸಿ ಜೀವನವನ್ನು ಸಾಗಿಸುವುದು ಹೇಗೆ ಎಂದು ಜನರನ್ನು ಬೆಚ್ಚಿ ಬೀಳಿಸಿದ್ದ ಸಮಯಕ್ಕೆ ತಾಯಿ ಜೀಜಾಬಾಯಿ ಸಮಯೋಚಿತ ಕಾರ್ಯವನ್ನು ಮಾಡುವ ನಿರ್ಧಾರ ಮಾಡಿದ್ದರು. ಅದೇನೆಂದರೆ, ಈ ಕೆಟ್ಟ ಪರಿಸ್ಥಿತಿಯನ್ನು ಹೀಗೆಯೇ ಬಿಟ್ಟರೆ ಸಮಾಜ ಹದಗೆಟ್ಟು ಹೋಗುತ್ತದೆ. ಅದಕ್ಕಾಗಿ ಓರ್ವ ಶ್ರೇಷ್ಠ ರಾಜನನ್ನು ತಯಾರು ಮಾಡಬೇಕು ಎಂಬುದೇ ತಾಯಿಯ ನಿಲುವಾಗಿತ್ತು. ಈ ವಿಷಯವನ್ನು ತನ್ನ ಪತಿಯ ಬಳಿ ಹೇಳಿದರು. ಪರಿಸ್ಥಿತಿಯನ್ನು ಅರಿತ ಇಬ್ಬರು ದೇವರಲ್ಲಿ ಮೊರೆಯಿಟ್ಟರು. ಶಿವನ ಶಿವನಲ್ಲಿ ಪತಿ ಪತ್ನಿಯರಿಬ್ಬರು ಶ್ರದ್ಧಾ ಭಕ್ತಿಗಳಿಂದ ಪ್ರಾರ್ಥನೆ ಸಲ್ಲಿಸಿದರು ಮತ್ತು ದೇವರಲ್ಲಿ, ಓ ಜಗದೀಶ, ನಮಗೆ ಒಬ್ಬ ಸರ್ವಶ್ರೇಷ್ಠ ಮಗುವನ್ನು ಕರುಣಿಸು. ಅವನ ಪರಾಕ್ರಮ ಮತ್ತು ಧರ್ಮನಿಷ್ಠ ಆಡಳಿತದಿಂದ ಸಮಾಜದಲ್ಲಿ ಸುಖ, ಶಾಂತಿ, ನೆಮ್ಮದಿಗಳು ನೆಲೆಸಲಿ ಎಂದು ಮತ್ತೆ ಮತ್ತೆ ಬೇಡಿದರು. ಶ್ರೇಷ್ಠ ತಾಯಿಯಾದ ಜೀಜಾಬಾಯಿ ಮತ್ತು ತಂದೆ ಶಹಾಜಿ ಇಬ್ಬರು ಶ್ರದ್ಧಾಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪವಿತ್ರ ಭಾವನೆಯಿಂದ ಮಿಲನಗೊಂಡರು. ಶ್ರೇಷ್ಠ ಸಂತಾನವನ್ನು ಪಡೆಯಲು ಇಚ್ಛಿಸುವವರು ಪೂರ್ವ ನಿರ್ಧರಿತ ಸುಮುಹೂರ್ತದಲ್ಲಿ ಭಕ್ತಿ ಭಾವನೆಯಿಂದ ದೇವ್ ಭಗವಂತನಿಗೆ ಪ್ರಾರ್ಥಿಸಿ ಅದೇ ಭಕ್ತಿ ಭಾವನೆಯಿಂದ ದೇವರನ್ನು ಒಂದು ಶ್ರೇಷ್ಠ ಸಂತಾನಕ್ಕಾಗಿ ಪ್ರಾರ್ಥಿಸುತ್ತಾ ಮಿಲನಗೊಳ್ಳುತ್ತಾರೆ. ಇದನ್ನು ಗರ್ಭದಾನ ಸಂಸ್ಕಾರವೆಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ನಮ್ಮ ಕಾರ್ಯಕ್ರಮದಲ್ಲಿ ಇದೆ ಇದರ ಬಗ್ಗೆ ಆಳವಾದ ಮಾಹಿತಿ ಸಿಗುತ್ತದೆ. ನಂತರ ಗರ್ಭಧರಿಸಿದ್ದರು. ಅವರು ಬುದ್ಧಿವಂತರಾಗಿದ್ದರು. ಅದಕ್ಕಾಗಿ ಮಗು ಗರ್ಭದಲ್ಲಿ ಇರುವಾಗಲೇ ರಾಮಾಯಣ, ಭಾಗವತ, ಮಹಾಪುರಾಣ, ಮಹಾಭಾರತದಂತಹ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುತ್ತಿದ್ದರು. ಕೇವಲ ಓದುವುದಷ್ಟೇ ಅಲ್ಲದೆ ಹೊಟ್ಟೆಯನ್ನು ಮುಟ್ಟಿ ಮಗುವನ್ನು ಸಂಬೋಧಿಸುತ್ತಾ, ಓ ನನ್ನ ಪ್ರೀತಿಯ ಮಗುವೇ, ಶ್ರೇಷ್ಠ ಮಗುವೇ, ನೀನು ಸಹ ರಾಮನಂತೆ ಒಬ್ಬ ಸರ್ವಶ್ರೇಷ್ಠ ರಾಜನಾಗಬೇಕು, ಭೀಷ್ಮನಂತೆ ಹರಿಭಯಂಕರನಾದ ಯೋಧನಾಗಬೇಕು ಮತ್ತು ಸಮಾಜ ಹಿತಕ್ಕಾಗಿ ನಿನ್ನ ಜೀವನವನ್ನು ಸಮರ್ಪಿಸಬೇಕು ಎಂದು ಹೇಳುತ್ತಿದ್ದರು. ಗರ್ಭಾವಸ್ಥೆಯಲ್ಲಿ ಪ್ರತಿದಿನ ಭಗವಂತನಲ್ಲಿ ಶ್ರೇಷ್ಠ ಮಗುವಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಪ್ರತಿದಿನ ಶಿವನನ್ನು ಕುರಿತು ಧ್ಯಾನ ಮಾಡುತ್ತಾ ಒಂದು ಶ್ರೇಷ್ಠ ಮಗುವು ಜನಿಸಲಿ ಎಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಿದ್ದರು. ತಾಯಿಯ ಭಕ್ತಿಯುತ ಪ್ರಾರ್ಥನೆ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಯಂತಹ ದಿವ್ಯ ಗ್ರಂಥಗಳ ಪಠಣೆ ಇವೆಲ್ಲದರ ಜೊತೆಗೆ ಶಿವನ ಅನುಗ್ರಹದಿಂದ ಮಗುವು ಜನಿಸಿತು. ತಾಯಿ ಜೀಜಾಬಾಯಿಯು ಶಿವನ ಪ್ರಸಾದವೇ ಈ ನನ್ನ ಮಗು ಎಂದು ಭಾವಿಸಿದರು. ಹೇ ತೋ ಶಿವ ಜೀ ಕಾ ಪ್ರಸಾದ ಹೈ.
ಯೇ ತೋ ಶಿವಾಜಿ ಕಾ ಪ್ರಸಾದ ಹೈ. ಅದಕ್ಕೆ ಶಿವಾಜಿ ಅಂತ ನಾಮಕರಣ ಮಾಡಿದರು. ನಂತರ ಆ ಮಗು ಶಿವಾಜಿ ಎಂದು ಕರೆಯಲ್ಪಟ್ಟಿತು. ಆ ಮಗು ಸುಮಾರು ಹದಿನಾರನೇ ವಯಸ್ಸಿನಲ್ಲಿ ತನ್ನ ಮಿತ್ರರೊಂದಿಗೆ ಸೇರಿ ಗುಂಪು ಕಟ್ಟಿಕೊಂಡು ಒಂದು ಕೋಟೆಯನ್ನು ಯುದ್ಧ ಮಾಡಿ ವಶಪಡಿಸಿಕೊಂಡಿತು. ಶಿವಾಜಿ ಮಹಾರಾಜರು ಒಂದು ಹೊಸ ರಣನೀತಿಯನ್ನೇ ಹುಟ್ಟುಹಾಕಿದ್ದರು. ಅದೇ ಗೆರಿಲ್ಲಾ ಯುದ್ಧ ತಂತ್ರ. ಅಬ್ಬಾ, ಅಂತಹ ಭಯಾನಕ ಯುದ್ಧಗಳನ್ನು ಅವರ ಸೈನ್ಯ ಲೀಲಾ ಲೀಲಾಜಾಲವಾಗಿ ಮಾಡುತ್ತಿತ್ತು. ಕೇವಲ ಹತ್ತು ಸಾವಿರ ಸಂಖ್ಯೆಯ ಸೈನ್ಯವು ವೈರಿಗಳ ಮೂರು ಲಕ್ಷ ಸೈನ್ಯದೊಂದಿಗೆ ಅತ್ಯಂತ ಚಾಣಾಕ್ಷ ಚತುರ ಯುದ್ಧ ತಂತ್ರದಿಂದ ವಿಜಯ ಸಾಧಿಸುತ್ತಿತ್ತು. ಅಬ್ಬಬ್ಬಾ, ನಾವು ಛತ್ರಪತಿ ಶಿವಾಜಿ ಮಹಾರಾಜರು ಎಂತಹ ಸರ್ವಶ್ರೇಷ್ಠ ರಾಜರು ಎಂಬುದು ಅವರ ಜೀವನ ಚರಿತ್ರೆ ಓದಿದರೆ ತಿಳಿಯುತ್ತದೆ. ಈಗಲೂ ಸಹ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮದಿನವನ್ನು ನಾಡಿನ ವಿಜೃಂಭಣೆಯ ಜಾತ್ರೆಯಂತೆ ಆಚರಿಸಲಾಗುತ್ತದೆ. ಅಂತಹ ದೇಶ ಕಂಡ ಮಹಾನ್ ರಾಜನನ್ನು ತಯಾರು ಮಾಡಿದ್ದು ಗರ್ಭಿಣಿ ಇರುವಾಗ ಓದಿದ ಆಧ್ಯಾತ್ಮಿಕ ಗ್ರಂಥಗಳು, ನೀಡಿದ್ದ ಗರ್ಭ ಸಂಸ್ಕಾರಗಳು ಮತ್ತು ತಾಯಿ ಮಾಡಿದ್ದ ಪ್ರಾರ್ಥನೆಗಳು ಮಾತ್ರ. ಇದೇ ರೀತಿ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಶ್ರೇಷ್ಠ ತಾಯಿಯರು ಈ ಒಂದು ರಹಸ್ಯ ವಿದ್ಯೆಯ ಬಗ್ಗೆ ಆಳವಾಗಿ ತಿಳಿದು ಛತ್ರಪತಿ ಶಿವಾಜಿ ಮಹಾರಾಜರಂತಹ, ವಿವೇಕಾನಂದರಂತಹ ಶ್ರೇಷ್ಠ ಮಕ್ಕಳನ್ನು ಗರ್ಭದಲ್ಲಿಯೇ ರೂಪಿಸುತ್ತಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರು ತಾಯಿ ಜೀಜಾಬಾಯಿಯವರು ಗರ್ಭ ಸಂಸ್ಕಾರ ನೀಡಿದ್ದರ ಫಲವಾಗಿ ನವಭಾರತದ ಅತ್ಯುತ್ತಮ ರಾಜರಾಗಿ ಹೊರಹೊಮ್ಮಿದ್ದರು. ನಾವು ಹೆಚ್ಚಾಗಿ ಜಗಳ ಮತ್ತು ಹೊಟ್ಟೆ ಕಿಚ್ಚು ತೋರಿಸುವ ಟಿ ವಿ ಸೀರಿಯಲ್ಗಳನ್ನು ಮತ್ತು ಕೊಲೆ, ಅನ್ಯಾಯ, ಅತ್ಯಾಚಾರ ಮತ್ತು ಅನಾಚಾರದ ಬಗ್ಗೆ ತೋರಿಸುವ ನ್ಯೂಸ್ ಚಾನಲ್ ನೋಡುವ ಬದಲು ದೇವರ ಹಾಡುಗಳನ್ನು, ರಾಮಾಯಣ, ಭಗವ ಭಾಗವತದಂತಹ ದಿವ್ಯ ಪುಸ್ತಕಗಳನ್ನು ಓದಲು, ಒಳ್ಳೆಯ ವಿಡಿಯೋಗಳನ್ನು ನೋಡಲು ನಮ್ಮ ಶಿಬಿರದ ಗರ್ಭಿಣಿ ತಾಯಿಯರಿಗೆ ಪ್ರೋತ್ಸಾಹಿಸುತ್ತೇವೆ. ಕಾರಣವಿಷ್ಟೇ, ಟಿ ವಿ ಸೀರಿಯಲ್ಗಳಲ್ಲಿ ತೋರಿಸುವ ಅಸೂಯೆ, ಜಗಳ, ಹೊಟ್ಟೆ ಕಿಚ್ಚು, ಮೋಸ ಇವೆಲ್ಲ ಮಗುವಿನ ಭವಿಷ್ಯದ ಮೇಲೆ ಭಯಂಕರ ದ್ವೇಷ, ಕುತಂತ್ರ, ಅನ್ಯಾಯ, ಅಕ್ರಮದ ನೆಗೆಟಿವ್ ಪರಿಣಾಮ ಬೀರುತ್ತದೆ. ಇದರ ಬದಲು ಹನುಮಾನ್ ಚಾಲೀಸ, ರಾಮಾಯಣ, ಭಾಗವತದಂತಹ ಶ್ರೇಷ್ಠ ಪುಸ್ತಕಗಳ ನಾಯಕ ಹಾಗೂ ನಾಯಕಿಯರ ಅದ್ಭುತ ಜೀವನ, ಅವರ ವೀರತ್ವ, ಧೈರ್ಯ, ಬುದ್ಧಿವಂತಿಕೆ, ಶೌರ್ಯ, ತೇಜಸ್ಸು, ಓಜಸ್ಸು, ಮಹಾಶಕ್ತಿ, ಯುಕ್ತಿ, ಭಕ್ತಿ, ಪ್ರೀತಿ, ಪ್ರತಿಭೆ, ಅವರ ಸೌಂದರ್ಯ, ಮನ ಮನು ಮನ ಮನಮೋಹಕತೆ ಇವೆಲ್ಲವೂ ಹುಟ್ಟಲಿರುವ ಮುದ್ದು ಮಗುವಿನ ಮೇಲೆ ಪರಿಣಾಮ ಬೀರಲಿ ಮತ್ತು ಪರಮಾತ್ಮನ ಅನುಗ್ರಹದಿಂದ ಒಂದು ಸುಂದರ, ಧೈರ್ಯವಂತ, ಪ್ರೀತಿವಂತ, ಬುದ್ಧಿವಂತ, ಶಕ್ತಿವಂತ, ಆರೋಗ್ಯವಂತ ಮಗು ಜನಿಸಲಿ ಎಂಬುದೇ ನಮ್ಮ ಉದ್ದೇಶ.
ಇದನ್ನು ಇನ್ನೊಂದು ಸರ್ತಿ ಹೇಳ್ತೀನಿ, ಇದನ್ನು ಕೇಳಿಸ್ಕೊಳ್ಳಬೇಕು, ಯಾಕಂದರೆ ಇದೇ ಮೇಯ್ನ್ ಪಾಯಿಂಟ್. ಸೊ ಇಲ್ಲಿ ಅದರ ಬದಲು ಅಂದರೆ ನೆಗೆಟಿವ್ ಪರಿಣಾಮ ಬೀರುವಂತಹ ವಿಷಯಗಳ ಬದಲು ಹನುಮಾನ್ ಚಾಲೀಸ, ರಾಮಾಯಣ, ಭಾಗವತದಂತಹ ಶ್ರೇಷ್ಠ ಪುಸ್ತಕಗಳ ನಾಯಕ ಹಾಗೂ ನಾಯಕಿಯರ ಅದ್ಭುತ ಜೀವನ, ಅವರ ವೀರತ್ವ, ಧೈರ್ಯ, ಬುದ್ಧಿವಂತಿಕೆ, ಶೌರ್ಯ, ತೇಜಸ್ಸು, ಓಜಸ್ಸು, ಮಹಾಶಕ್ತಿ, ಯುಕ್ತಿ, ಭಕ್ತಿ, ಪ್ರೀತಿ, ಪ್ರತಿಭೆ, ಅವರ ಸೌಂದರ್ಯ, ಮನ ಮನಮೋಹಕತೆ ಇವೆಲ್ಲವೂ ಹುಟ್ಟಲಿರುವ ಮುದ್ದು ಮಗುವಿನ ಮೇಲೆ ಪರಿಣಾಮ ಬೀರಲಿ ಮತ್ತು ಪರಮಾತ್ಮನ ಅನುಗ್ರಹದಿಂದ ಒಂದು ಸುಂದರ, ಧೈರ್ಯವಂತ, ಪ್ರೀತಿವಂತ, ಬುದ್ಧಿವಂತ, ಶಕ್ತಿವಂತ, ಆರೋಗ್ಯವಂತ ಮಗು ಜನಿಸಲಿ ಎಂಬುದೇ ನಮ್ಮ ಉದ್ದೇಶ. ಇಂತಹ ಅಪರೂಪದ ರಹಸ್ಯ ವಿದ್ಯೆಯ ಬಗ್ಗೆ ತಿಳಿದು ಅನೇಕ ತಾಯಿಯರು ಹೊಟ್ಟೆಕಿಚ್ಚು, ಜಗಳ, ಮೋಸ, ಕೊಲೆ, ದರೋಡೆ, ಅನ್ಯಾಯ, ಅಸೂಯೆ, ಅತ್ಯಾಚಾರ, ಅನಾಚಾರಗಳನ್ನು ಹೆಚ್ಚು ಹೆಚ್ಚಾಗಿ ತೋರಿಸುವ ಸಿ ಟಿ ವಿ ಸೀರಿಯಲ್, ಅನಾವಶ್ಯಕವಾದ ನ್ಯೂಸ್ ಚಾನೆಲ್ಗಳನ್ನು ಈ ಒಂಬತ್ತು ತಿಂಗಳು ನೋಡುವುದನ್ನು ಬಿಟ್ಟಿದ್ದಾರೆ. ಅದರ ಬದಲಾಗಿ ಯೂಟ್ಯೂಬ್ನಲ್ಲಿ ಒಳ್ಳೆಯ ವಿಡಿಯೋಗಳು, ಕೃಷ್ಣನ ಮುದ್ದು ಹಾಡುಗಳು, ದೇವರ ಹಾಡುಗಳು, ಒಳ್ಳೆಯ ಕತೆಗಳು, ಮನಮೋಹಕ ಸುಮಧುರವಾದ ಭಕ್ತಿಗೀತೆಗಳು, ಸಂಗೀತದ ವಿಡಿಯೋಗಳನ್ನು ನೋಡುತ್ತಿದ್ದಾರೆ. ರಾಮಾಯಣ, ಭಾಗವತದಂತಹ ಕಥೆಗಳನ್ನು, ಸ್ವಾಮಿ ವಿವೇಕಾನಂದರ ಪುಸ್ತಕಗಳನ್ನು ಓದುತ್ತಿದ್ದಾರೆ. ಏಕೆಂದರೆ ಅವರಿಗೆಲ್ಲ ಅರ್ಥವಾಗಿದೆ, ಕೆಟ್ಟದ್ದನ್ನು ನೋಡಿದರೆ ಕೆಟ್ಟ ಯೋಚನೆ ಬರುತ್ತದೆ ಮತ್ತು ಆ ದುಷ್ಟ ಯೋಚನೆಯ ಪ್ರಭಾವ ಗರ್ಭದಲ್ಲಿರುವ ಮಗುವಿನ ಮೇಲೆ ಭಯಂಕರವಾದ ದುಷ್ಪರಿಣಾಮ ಬೀರುತ್ತದೆ. ಅದೇ ರೀತಿ ದಿವ್ಯವಾದ ಸಂಗೀತ ಕೇಳಿ, ಒಳ್ಳೆಯ ವಿಡಿಯೋಗಳನ್ನು ನೋಡಿ, ಒಳ್ಳೆಯ ಪುಸ್ತಕಗಳನ್ನು ಓದಿದರೆ, ಸಂತೋಷ ಆನಂದದ ಯೋಚನೆಗಳನ್ನು ಮಾಡಿದರೆ ಮಗುವಿಗೆ ಸುಖ ಮತ್ತು ಸಂತೋಷದ ಭಾವನೆಗಳು ತಲುಪಿ ಮಗುವು ದೈವಿ ಗುಣಗಳಿಂದ ಬಾಳುತ್ತದೆ ಮತ್ತು ಜೀವನದಲ್ಲಿ ಚೆನ್ನಾಗಿ ಬಾಳಿ ಬೆಳಗುತ್ತದೆ ಎಂದು ಈಗಾಗಲೇ ಅನೇಕ ತಾಯಿಯರು ಅರಿತಿದ್ದಾರೆ. ಅದಕ್ಕಾಗಿ ಗರ್ಭ ಸಂಸ್ಕಾರವನ್ನು ಆಚರಿಸುತ್ತಿದ್ದಾರೆ ಹಾಗೂ ಆನಂದದಿಂದ ನವಮಾಸಗಳನ್ನು ಸ್ವ ಸ್ವಾಧೀನಿ ಸ್ವಾಧೀನಿಯೋಗ ಮಾಡಿಕೊಳ್ಳುತ್ತಿದ್ದಾರೆ. ಜೊತೆಗೆ ತಾಯಿ ಮತ್ತು ತಂದೆ ಇಬ್ಬರೂ ಸೇರಿ ಒಂದು ಶ್ರೇಷ್ಠ ಮಗು ಪಡೆಯುವ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಅನುಗುಣವಾಗಿ ತಮ್ಮ ದಿನಚರಿ ಮತ್ತು ಆಲೋಚನೆ ಹಾಗೂ ಹವ್ಯಾಸಗಳನ್ನು ರೂಢಿಸಿಕೊಳ್ಳುತ್ತಿದ್ದಾರೆ. ನಹಿ ಜ್ಞಾನೇನ ಸದೃಶ ಪವಿತ್ರಮಿಹ ವಿದ್ಯತೆ.
ನೆಕ್ಸ್ಟು ಶ್ರೇಷ್ಠ ಬದುಕು ನಿಜವಾದ ಆನಂದ, ಮಗುವಿಗೆ ನೀಡುವ ವಿಶೇಷ ಶಕ್ತಿ, ಸ್ಫೂರ್ತಿದಾಯಕ ಕಥೆಗಳು, ಶಕ್ತಿದಾಯಕ ಶ್ಲೋಕಗಳು, ಜೋಗುಳ ಹಾಡುಗಳು. ಇದರಲ್ಲಿ ಲಾಲಿ ಲಾಲಿ ಹಾಡು ಇದೆ, ಅದು ಶ್ರೀಚಕ್ರಧಾರಿಗೆ ಅಂತ ಇದೆ ಅಲ್ವಾ, ಆ ಹಾಡು. ಇದೆಲ್ಲ ಬುಕ್ಕಲ್ಲೂ ಸಹ ಕೊಟ್ಟಿದ್ದಾರೆ. ನೀವು ಯೂಟ್ಯೂಬಲ್ಲಿ ನಿಮಗೆ ನಿದ್ದೆ ಮಾಡೋವಾಗ, ಮಲ್ಕೊಳ್ಳೋವಾಗ, ಫ್ರೀ ವೈ ಫ್ರೀ ಇರುವಾಗ ಅವಾಗೆಲ್ಲ ಆ ಹಾಡನ್ನ ಕೇಳಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಕೇಳ್ತಾ ಇದ್ದೆ. ಆಮೇಲೆ ನೆಕ್ಸ್ಟು ಭಾರತ ರತ್ನವು ನೀನಾಗು ಅಂತ ಒಂದಿದೆ. ಹಿಂದೂಸ್ತಾನವು ಹಿಂದೂ ಮರೆಯದ ಭಾರತ ರತ್ನವು ನೀನಾಗು ಅಂತ ಒಂದು ಸಾಂಗ್ ಬರುತ್ತೆ. ಆ ಸಾಂಗ್ನು ಸಹ ಇದರಲ್ಲಿ ಕೊಟ್ಟಿದ್ದಾರೆ. ಆ ಸಾಂಗ್ನು ಸಹ ನಾನು ಯೂಟ್ಯೂಬಲ್ಲಿ ಕೇಳ್ತಾ ಇದ್ದೆ. ಮತ್ತು ಕೆಲವೊಂದು ಲೋಕಹಿತಂ ಮಮ ಕರಣೀಯಂ, ಕೆಲವೊಂದು ಏನು ಶ್ಲೋಕ ಆದಂಥವು ಅವನ್ನು ಸಹ ಕೊಟ್ಟಿದ್ದಾರೆ. ಆಮೇಲೆ ಸದಾ ವಿವೇಕಾನಂದಮಯಂ ಅಂದರೆ ಅವರು ಅವರು ಬರೆದಿರುವಂತಹ ಕೆಲವೊಂದು ಸಾಂಗ್ ಕೊಟ್ಟಿದ್ದಾರೆ. ಅದಾದಮೇಲೆ ಶ್ಲೋಕಗಳು ಕೊಟ್ಟಿದ್ದಾರೆ. ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇದು ಮತ್ತು ಶ್ರೀರಾಮ ರಾಮ ರಾಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತಾತುಲ್ಯ ಶ್ರೀರಾಮನಾಮ ವರಾನನೆ. ಸೊ ಈ ರಾಮರಕ್ಷಾ ಸ್ತೋತ್ರದಲ್ಲಿ ಬರೀ ಮೊದಲನೇ ಒಂದೆರಡು ಲೈನ್ ಅಷ್ಟೇ ಕೊಟ್ಟಿದ್ದಾರೆ ಅವರು. ರಾಮರಕ್ಷಾ ಸ್ತೋತ್ರ ತುಂಬ ದೊಡ್ಡದಿದೆ, ಅದನ್ನು ನೀವು ಯೂಟ್ಯೂಬಲ್ಲಿ ಕೇಳಿಸ್ಕೋಬಹುದು, ಅದನ್ನು ಕೇಳ್ತಾ ಮಲಗಬಹುದು. ಅದಾದಮೇಲೆ ಹನುಮಾನ್ಜಿ ರಾಮರಕ್ಷಾ ಸ್ತೋತ್ರ ಒಂದು ಪುಸ್ತಕನೂ ಸಿಗುತ್ತೆ. ಹನುಮಾನ್ ಜಿ ಇದ್ದಾರಲ್ಲ, ಅವರ ಒಂದು ನಾಮಾವಳಿ, ಸಹಸ್ರನಾಮಾವಳಿ ಬರುತ್ತೆ. ಅದನ್ನು ಸಹ ಯೂಟ್ಯೂಬಲ್ಲಿ ನೀವು ಕೇಳಿಸ್ಕೋಬೋದು. ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದೆ ಅದ್ರ ಬಗ್ಗೆ. ಆಮೇಲೆ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಮಃ ಪ್ರಾರ್ ಪ್ರಾರ್ಥಯೇ ದೇವಿ ವಿದ್ಯಾದಾನಂ ಚ ದೇಹಿ ಮೇ. ಇದು ಸರಸ್ವತಿ ದೇವ್ರದ್ದು, ಮತ್ತು ಮಹಾಲಕ್ಷ್ಮಿದು, ಮತ್ತು ಶಿವಪ್ಪಂದು ಅಂದರೆ ಮಾಧವ ದೇವ್ರದ್ದು, ಮತ್ತು ಹನುಮಂತ ದೇವ್ರದ್ದು ಶ್ಲೋಕ.
ಮತ್ತು ಶಿವಪ್ಪನ ಶ್ಲೋಕ, ಆಮೇಲೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅದು, ಮತ್ತು ಸರ್ವೇ ಭವಂತು ಸುಖಿನೋ ಸರ್ವೇ ಸಂತು ನಿರಾಮಯಂ ಅದು ಅದು ಕೊಟ್ಟಿದ್ದಾರೆ. ಆಮೇಲೆ ಓಂ ಹಸತೋಮ ಸದ್ಗಮಯ ಅದು ಸಹ ಕೊಟ್ಟಿದ್ದಾರೆ. ಸೊ ತುಂಬ ಶ್ಲೋಕಗಳಿದೆ ದೇವರಿಗೆ ಸಂಬಂಧಪಟ್ಟಿರುವಂಥ ಶ್ಲೋಕಗಳು. ಆ ಶ್ಲೋಕಗಳನ್ನೆಲ್ಲ ಕೇಳಬೇಕು, ಓದಬೇಕು ಅಂತ ಈ ಬುಕ್ಕಲ್ಲಿದೆ. ಆ ಅಧ್ಯಯನ ನಾನು ನೆಕ್ಸ್ಟ್ ಪಾರ್ಟಲ್ಲಿ ನಾನು ಓದ್ತೀನಿ. ಮತ್ತು ಈ ಶ್ಲೋಕಗಳೇನಿದೆ ಅದನ್ನು ನಾನು ಇಮೇಜ್ ತೆಗೆದ್ಬಿಟ್ಟು ವಿಡಿಯೋ ನಾನು ಏನು ಓದ್ತಾ ಇರ್ತೀನಿ, ಆಗ ನಾನು ಅಪ್ಲೋಡ್ ಮಾಡ್ತೀನಿ, ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀನಿ. ನಾನು ಅತಿ ಹೆಚ್ಚಾಗಿ ಬೇಗ ಸಮಾಧಾನವಾಗಿ ಮನಸ್ಸಿಗೆ ಅನ್ನೋ ಅಂಥ ಒಂದು ಮಂತ್ರ ಓಂ ನಮಃ ಶಿವಾಯ ಅಂತ, ಆ ಮಂತ್ರನ ನಾನು ತುಂಬ ಸರ್ತಿ ಹೇಳ್ತಾ ಇದ್ದೆ. ಓಕೆ, ನೆಕ್ಸ್ಟು ಪಾರ್ಟು ನೆಕ್ಸ್ಟು ನನಗೆ ಫ್ರೀ ಆದಾಗ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಪಾರ್ಟ್ ಬಂದು ಶ್ರೇಷ್ಠ ಬದುಕು ನಿಜವಾದ ಆನಂದ, ಅದನ್ನು ನಾನು ಕಂಟಿನ್ಯೂ ಮಾಡಬೇಕು. ಓಕೆ, thank you friends, ಧನ್ಯವಾದ. ಆದಷ್ಟು ಕಾಮಾಗಿರಿ, ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕೋಪ ಮಾಡ್ಕೊಳ್ಳೋ ಅಂಥ ಸಿಚುಯೇಷನ್ಸ್ ಬಂದು ಯಾರಾದರೂ ಕೋಪ ಕೋಪ ಮಾಡ್ಕೊಳ್ಳೋ ಥರ ಮಾತಾಡ್ತಾಯಿದ್ರೆ ನೀವು ಆ ಜಾಗನ ಬಿಟ್ಟು ಬೇರೆ ಕಡೆ ಎದ್ದೋದ್ರೆ ಒಳ್ಳೆಯದು. ಮತ್ತು ಆದಷ್ಟು ಪ್ರಾರ್ಥನೆಗಳನ್ನ ಮಾಡೋದು, ದೇವ್ರ ನಾಮನ ನೆನೆಸ್ಕೊಳ್ಳೋದು, ದೇವ್ರನ್ನ ಸ್ಮರಿಸ್ಕೊಳ್ಳೋದು, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಖುಷಿಯಾಗಿ ಆದಷ್ಟು ಖುಷಿ ಖುಷಿಯಿಂದ ಇರೋದಕ್ಕೆ ಟ್ರೈ ಮಾಡಿ. ಆಮೇಲೆ ಇವಾಗ ಏನು ಅವೆಲ್ಲ ಭಕ್ತಿದು ಅದನ್ನೆಲ್ಲ ನೋಡೋದಕ್ಕೆ ನಿಮಗೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಈ ಫೈಟಿಂಗ್ ಇರೋ ಮೂವೀಸು, ಕತೆಗಳು, ಸ್ಟೋರಿಗಳು, ಕಳ್ಳ ಪೊಲೀಸ್ ಸ್ಟೋರಿಗಳು, ಆಮೇಲೆ C B I officers story ಅದು ಇದು ಅಂತ ಆ ಥರದವೆಲ್ಲ ನೋಡಬೇಡಿ. ಮಗು ಕ್ರಿಮಿನಲ್ ಇರೋದ್ರೂ ಅಕ್ಸೆಪ್ಟ್ ಮಾಡ್ಬೋದು, ಒಳ್ಳೆಯದನ್ನು ಅಕ್ಸೆಪ್ಟ್ ಮಾಡ್ಬೋದು. ನಾವು ಆದಷ್ಟು ಒಳ್ಳೆಯದನ್ನೇ ಕೊಟ್ ಕೊಡ್ತಾ ಬಂದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಕೆಟ್ಟದನ್ನು ಆಮೇಲೂ ಅವರು ತಿಳ್ಕೊತಾರೆ. ಸೊ ಅಷ್ಟು ಹೇಳಕ್ಕೆ ಪಡ್ ಇಷ್ಟಪಡ್ತೀನಿ.
ಈ ಈ ಮಹಾಭಾರತ ಅದರಲ್ಲೂ ಅದರಲ್ಲೂ ಅಸೂಯೆ ಅದು ಎಲ್ಲನೂ ಇದೆ, ನಾನು ಓದಿರೋ ಪ್ರಕಾರ, ನೋಡಿರೋ ಪ್ರಕಾರ. ಅದಕ್ಕೆ ನಾನು ಹನುಮಾನ್ ಸೀರೀಸ್ ಏನಿತ್ತೋ ಅದನ್ನು ನೋಡ್ತಾ ಇದ್ದೆ. ಅದನ್ನ ನೋಡ್ತಾ ನೋಡ್ತಾ ನನಗೆ ಹಿಂದಿನೂ ಕಲ್ತ್ಕೊಂಡ್ಬಿಟ್ಟೆ ಸ್ವಲ್ಪ. ಅರ್ಥ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು. ಅದು ನೋಡ್ತಾ ನೋಡ್ತಾ ಹಿಂದಿ ಸ್ವಲ್ಪ ಚೆನ್ನಾಗಿ ಅರ್ಥ ಆಗತ್ತೆ ಸ್ಟಾರ್ಟ್ ಆಯಿತು. ಹಿಂದಿಯಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಅದನ್ನು ನೋಡ್ಬೋದು. ಅದರಲ್ಲಿ ಮಗು ಇದ್ದಾಗಿಂದ ಹೇಗೆ ಜನನ ಆಯಿತು ಹನುಮಾನ್ ದೇವ್ರದ್ದು, ಯಾಕೆ ಅಷ್ಟು ಶ್ರೇಷ್ಠತೆ, ಅದ್ರ ಮೇಲೆ ಅದಕ್ಕಿರುವಂತಹ ಹೆಸರುಗಳು ಏನೇನು ಅದೆಲ್ಲ ನಿಮಗೆ ತಿಳಿಯುತ್ತೆ. ಓಕೆ, ಧನ್ಯವಾದ. ನಿಮಗೂ ಯಾರಾದರೂ ನಿಮ್ಮ ಮನೇಲಿ ಗರ್ಭಿಣಿ ಹೆಂಗಸರು ಇದ್ದರೆ, ಇಲ್ಲ ಅಂದರೆ ನಿಮ್ಮ ಅಕ್ಕ ತಂಗಿರು ಅಥವಾ ಚಿಕ್ಕಮ್ಮನ ಮಕ್ಕಳು ಯಾರೇ ಇದ್ರೂ, ನಿಮಗೆ ಗೊತ್ತಿರೋರು ಇದ್ರೂ, ಫ್ರೆಂಡ್ಸ್ ಇದ್ರೂ, ನಿಮಗೆ ನಾನು ಕೊಡ್ತಿರೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.